ಮೋಸ್ಟ್ಲಿ ಅದು ಇವ್ರು ಈಗಲೇ ಮೆರವಣಿಗೆ ಹೋಗ್ತಾ ಇದಾರಪ್ಪ ಅಂದ್ರೆ.
ಇಲ್ಲ ಸರ್, ಅದು
ಮತ್ತೆ ಮಾಡ್ತಾರೆ ಇಲ್ವಲ್ಲ ಮತ್ತೆ ಆಮೇಲೆ?
ಇಲ್ಲ ಇಲ್ಲ, ಅದು ಅಂತಿಮ ಯಾತ್ರೆ ಬೇರೆ ಇದೆ.
ಹಾಂ, ಅವಾಗ.
ಇದು ಶಿವಮೊಗ್ಗ ಎಂಟ್ರಿ ಆಗದೆ ಇವ್ರನ್ನ ಹಿಂದೂ ಪರಿಷತ್ತಿಂದ ಕರ್ಕೊಂಬರ್ಬೇಕು ಅಂತಾನೆ ಪ್ಲಾನ್ ಮಾಡಿರೋದು.
ಹೌದು. ಮಾಡಿರೋದು, ಹೌದು, ಕರೆಕ್ಟ್.
ಶಿವಮೊಗ್ಗ ಅವ್ರ ಮನೆ ತನಕ.
ಹೌದು.
ಆ ರ್ಯಾಲಿ ಇದೆ.
ರ್ಯಾಲಿ ಇದೆ.
ಈಗ ಅವ್ರ ಮನೆ ತನಕ ಹೋದ್ಮೇಲೆ ಅದೇ ಅಂತಿಮ ಯಾತ್ರೆ ಇದೆ.
ನೇರೋಡಿಂದ ಬಂದ್ಬಿಡುತ್ತೆ.
ಫುಲ್ ಇದೆ ಒಂದು. ಇಲ್ಲಿಂದನೇ ಹೋಗೋದು ಬೇಸ್ ರೋಡಿಂದ ಚಿತಾಗಾರಕ್ಕೆ.
ಹೌದು.
ಮೋಸ್ಟ್ಲಿ ಅದರಲ್ಲಿ ಹೆಂಗಿರುತ್ತಪ್ಪ, ಪೋಸ್ಟ್ ಮಾರ್ಟಮ್ ಎಲ್ಲ ಆಗಿರುತ್ತೆ.
ಹಾಂ, ಇಲ್ಲ, ಈಗ ಅಲ್ಲಿ ಬಂದಿರುತ್ತೆ, ಹಾಗೆ ಬಂದಿರುತ್ತೆ.
ಅದೇ ಹಾಗೆ ಬಂದಿರೋದು ಅದು.
ಹೌದು, ಹಾಗೆ ಬಂದಿರುತ್ತೆ. ನೀವು ಹೇಳ್ದಂಗೆ ಈ ಮನೆ ಎಲ್ಲ ಕಾರ್ಯ ಎಲ್ಲ ಮುಗಿಸ್ಕೊಂಡು 3 ಗಂಟೆ ಮತ್ತೆ ರಿಟರ್ನ್ ಮೆರವಣಿಗೆ ಮತ್ತೆ ಸ್ಟಾರ್ಟ್ ಮಾಡ್ತಾರೆ.
ಹಾಂ.
ಈ ಆಂಬುಲೆನ್ಸ್.
ಇದರಲ್ಲಿ ಇಲ್ಲಿ ಇಲ್ಲಿ ಇದೆಯಲ್ಲ.
ಇದೆಯಲ್ಲ ಈ ಆಂಬುಲೆನ್ಸ್.
ಮೋಸ್ಟ್ಲಿ ಇವಾಗ ಮನೆಗೆ ಹೋಗಿ ಆಮೇಲೆ ಅಂತಿಮ ಯಾತ್ರೆ ಇದೆ ಅದು.
ಮನೆಗೆ ಹೋಗಿ ಆಮೇಲೆ ಮತ್ತೆ ತುಂಬಾ ಜನ ಸೇರ್ತಾರೆ ಆಮೇಲೆ.
ಮೋಸ್ಟ್ಲಿ ಇಲ್ಲಿಂದನೇ ನೆಕ್ಸ್ಟ್ ಇದಾಗೋದು.
ಈಗ ಹೋಗದೆ.
ಮೋಸ್ಟ್ಲಿ ಅದು ಔಟ್ ಇದು ಮಾಡ್ಬೋದು ಕಾಣೋಂಗೆ.
ಹೌದು.
ಇಲ್ಲ, ಹಿಂಗ್ ಹೋದ್ರೆ ಈಗ ಗೊತ್ತಾಗಲ್ಲ.
ಈಗ ಯಾರು ಗೊತ್ತಾಗಲ್ಲ. ಲಾರಿ ಮೇಲೆ ಇದೆಲ್ಲ ಮಾಡ್ಕೊಂಡು.
ಮೋಸ್ಟ್ಲಿ ಅದು ಔಟ್ ಫುಲ್ ಗ್ಲಾಸ್ ಅಲ್ಲಿ ಏನಾದ್ರು ಇದು ಮಾಡ್ಕೊಂಡು ತರ್ಬೋದು.
ಹಾಗೆ ಮಾಡ್ತಾರೆ. ಈಗ ಗೊತ್ತಾಗಲ್ಲ.
ಇನ್ನೂ ಲೇಟ್ ಆಗುತ್ತೆ ಇದು.
ಏ, ತುಂಬಾ ಲೇಟ್ ಆಗುತ್ತೆ.
ತುಂಬ ಲೇಟ್ ಆಗುತ್ತೆ. ನಿನ್ನೆ ಪೇಪರಲ್ಲಿ 10:30 ಅಂತಾನೆ ಇತ್ತು. ಅಂತಿಮ ಯಾತ್ರೆ ಸ್ಟಾರ್ಟ್ ಆಗೋದು. ಈಗ ಬಂದಿಯಾರಂದ್ರೆ ಈಗ 10:15.
ತುಂಬಾ ಲೇಟ್ ಆಗುತ್ತೆ.
ತುಂಬ ಲೇಟ್ ಆಗುತ್ತೆ.